ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ವರ್ಗ ಸಮೀಕರಣ ಪಾಠದಲ್ಲಿನ ಮತ್ತೆ ಅಭ್ಯಾಸ ಲೆಕ್ಕವನ್ನು ಇನ್ನೊಂದು ಸಮಸ್ಯೆಯನ್ನು ತೆಗೆದುಕೊಳ್ಳೋಣ. ಇಲ್ಲಿ ಈ ರೀತಿ ಇದೆ ನಾಲ್ಕನೇ ಪ್ರಶ್ನೆ. ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತವು ಮುನ್ನೂರ ಅರವತ್ತೈದು ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಎರಡು ಅನುಕ್ರಮ, ಅನುಕ್ರಮ ಅಂತ ಹೇಳಿದ್ರೆ ಒಂದಾದ ನಂತರ ಇನ್ನೊಂದು, ಅಂದರೆ ಆಜು ಬಾಜು ಅಂತ, ಪಕ್ಕ ಪಕ್ಕದಲ್ಲಿ. ಧನ ಪೂರ್ಣಾಂಕಗಳಂದರೆ ಧನ ಸಂಖ್ಯೆ, ಅಂದರೆ ಪಾಸಿಟಿವ್ ನಂಬರ್. ನೋಡಿ, ಮೊದಲನೇ ಈಗ ಎರಡು ಅನುಕ್ರಮ ಸಂಖ್ಯೆಗಳು ನಾನು ಬರೀತೇನೆ. ಎರಡು ಅನುಕ್ರಮ ಸಂಖ್ಯೆಗಳು ಎಕ್ಸ್ ಇನ್ನೂ ಒಂದು ಎಕ್ಸ್ ಪ್ಲಸ್ ಒಂದು ಆಗಿರಲಿ, ಎಕ್ಸ್ ಇನ್ನು ಒಂದು ಎಕ್ಸ್ ಪ್ಲಸ್ ಒಂದು ಆಗಿರಲಿ. ಅಂದರೆ ಇಲ್ಲಿ ಒಂದಾದರೆ ಎಕ್ಸ್ ಇಲ್ಲಿ ಏನಾಗುತ್ತೆ, ಒಂದು ಪ್ಲಸ್ ಒಂದು ಎರಡಾಗಿರ್ತದೆ. ಇಲ್ಲಿ ಎರಡಾಗಿದ್ರೆ ಇಲ್ಲಿ ಎರಡು ಪ್ಲಸ್ ಒಂದು ಮೂರಾಗಿರ್ತದೆ. ಸೊ ಹಾಗೆ ಅಕ್ಕಪಕ್ಕಿರುವಂತಹ ಸಂಖ್ಯೆಗಳು. ಇಲ್ಲಿ ಈಗ ನಾವು ಪ್ರಶ್ನೆ ಪ್ರಕಾರ ನೋಡಿದ್ರೆ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತ. ವರ್ಗಗಳಂದ್ರೆ ಈ ಎರಡೂ ಸಂಖ್ಯೆಗಳನ್ನು ವರ್ಗ ಮಾಡಿ. ಸೊ ವರ್ಗಗಳ ಮೊತ್ತ ಎಷ್ಟಿದೆ, ಮುನ್ನೂರ ಅರವತ್ತೈದು ಇದೆ. ಸೊ ವರ್ಗಗಳಂದರೆ ಎಕ್ಸ್ ಸ್ಕ್ವಯರ್ ಪ್ಲಸ್ ಇದನ್ನು ಕೂಡ ಎಕ್ಸ್ ಪ್ಲಸ್ ಒಂದು whole square is equal to ಮುನ್ನೂರ ಅರವತ್ತೈದು. ಸೊ ಈಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಇದು A plus B whole square ಸೂತ್ರದಲ್ಲಿದೆ ನೋಡಿ. A plus B whole square ಅಂದರೆ ಇಲ್ಲಿ ಬರೀತೇನೆ, A plus B whole square A square plus B square plus two A B. So ಇದು ಹಾಗಾದರೆ ಎ ಅಂದರೆ ಎಕ್ಸ್ ಆಗುತ್ತೆ, ಅಲ್ಲಿ ನೋಡಿದರೆ ಬಿ ಅಂದರೆ ಒಂದಾಗುತ್ತೆ. ಈಗ ನಾವು ರೈಟ್ ಹ್ಯಾಂಡ್ ಸೈಡಲ್ಲಿ ಬಲಭಾಗದಲ್ಲಿ ಏನಿದೆಯೋ ಅದನ್ನು ಬರ್ಕೊಳ್ಳೋಣ. So A square X square plus B square one square plus two X, A ಅಂದರೆ ಎಕ್ಸ್, ಬಿ ಅಂದರೆ one is equal to three sixty five. So X square plus X square plus one, one square ಅಂದರೆ one plus two into X two, two X into one two X is equal to three sixty five.
ಈಗ ನಾವೇನು ಮಾಡ್ತೇವೆ, x square plus x square ಎಷ್ಟಾಗುತ್ತೆ? Two x square plus two x ಇಲ್ಲಿ ತೊಗೊಂಬರ್ತೇನೆ. ಈಗ ತ್ರೀ ಸಿಕ್ಸ್ಟಿ ಫೈವ್ ಈ ಕಡೆ ಬರುತ್ತೆ, ಪ್ಲಸ್ ಒನ್ ಇಲ್ಲಿ ಬರ್ತೇನೆ, minus three sixty five is equal to zero. ಈಗ ಮತ್ತೆ ಸಿಂಪ್ಲಿಫೈ ಮಾಡೋಣ. Two x square two x three sixty ಫೈವಲ್ಲಿ minus three sixty ಫೈವಲ್ಲಿ ಒಂದು ಆದರೆ minus three sixty four is equal to zero. So ನಮಗೆ ಒಂದು ವರ್ಗ ಸಮೀಕರಣ ಬಂದಿದೆ. ಇಲ್ಲಿ ಎರಡು ಸಹಗುಣಕ, ಇಲ್ಲಿ ಎರಡು, ಇಲ್ಲಿ ಸ್ಥಿರಾಂಕ ಮೈನಸ್ ಮುನ್ನೂರ ಅರವತ್ತ್ನಾಲ್ಕು. ಸೊ ಪ್ರತಿ ಸಂಖ್ಯೆಯನ್ನು ನಾವು ಎರಡರಿಂದ ಭಾಗಿಸಿದಾಗ ಅವಾಗ ಏನಾಗ್ತತೆ? ಎರಡ ಒಂದಾಳೆ ಎರಡು ಅಂದರೆ ಇದು ಎಕ್ಸ್ ಸ್ಕ್ವೇರ್, ಇದು ಎಕ್ಸ್ ಆಗುತ್ತೆ. ಇದು ಎರಡ ಒಂದಾಳೆ ಎರಡು, ಒಂದು ಉಳಿತು ಹದಿನಾರು, ಎರಡು ಎಂಟು ಹದಿನಾರು, ಎರಡು ಎರಡು ನಾಲ್ಕು. ಸೊ ಇದು ನಮಗೆ ಸಮೀಕರಣ ಬಂದಿದೆ. ಈಗ ನಮಗೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಇಲ್ಲಿ ಏನಿಲ್ಲ ಅಂದರೆ ಒಂದು, ಒಂದು ಇಂಟು ಮೈನಸ್ ನೂರ ಎಂಬತ್ತೆರಡು ಎಷ್ಟಾಯಿತು? ಒಂದು ಇಂಟು ಮೈನಸ್ ನೂರ ಎಂಬತ್ತೆರಡು ಅಂದರೆ ಮೈನಸ್ ನೂರ ಎಂಬತ್ತೆರಡು. ಸೊ ಈಗಾಗಲೇ ನಾವು ನೂರ ಎಂಬತ್ತೆರಡು ಹಿಂದಿನ ವಿಡಿಯೋದಲ್ಲಿ ನೋಡಿದಾಗ ಅದರ ಸಂಖ್ಯೆಗಳೇನು ಬರ್ತವೆ? ಹದಿಮೂರು ಇಂಟು ಹದಿನಾಲ್ಕು ಬರ್ತದೆ. ಸೊ ಇಲ್ಲಿ ನಮಗೆ ಪ್ಲಸ್ ಇರೋದ್ರಿಂದ ಮಧ್ಯದ ಪದ ಪ್ಲಸ್ ಎಕ್ಸ್ ಇರೋದ್ರಿಂದ ದೊಡ್ಡ ಸಂಖ್ಯೆ ಯಾವುದಿದೆಯೋ ಹದಿನಾಲ್ಕು, ಅದಕ್ಕೆ ಪ್ಲಸ್ ಬರುತ್ತೆ, ಉಳಿದಂಥ ಸಂಖ್ಯೆಗೆ ಮೈನಸ್ ಬರುತ್ತೆ. ಮೈನಸ್ ಇಂಟು ಪ್ಲಸ್ ಮೈನಸ್ ಹದಿಮೂರು ಇಂಟು ಹದಿನಾಲ್ಕು ನೂರ ಎಂಬತ್ತೆರಡು. ಹದಿನಾಲ್ಕರಲ್ಲಿ ಹದಿಮೂರು ಹೋದರೆ plus x, one x. So ಆ ಪದಗಳನ್ನು ನಾನು ಬಿಡಿಸ್ತೇನೆ. ಎಕ್ಸ್ ಸ್ಕ್ವೇರ್ ಪ್ಲಸ್ ಹದಿನಾಲ್ಕು ಎಕ್ಸ್ ಮೈನಸ್ ಹದಿಮೂರು ಎಕ್ಸ್ ಮೈನಸ್ ನೂರ ಎಂಬತ್ತೆರಡು. ಇಲ್ಲಿ ನಾವು ಎರಡೆರಡು ಪದಗಳಾಗಿ ಗುಂಪು ಮಾಡಿ ಕಾಮನ್ ಫ್ಯಾಕ್ಟರ್ ತೆಗೀರಿ. ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಇದೆ, ಅತಿ ಕಡಿಮೆ ಘಾತ ಎಕ್ಸ್ ಇದೆ, ಇದನ್ನು ಹೊರಗಡೆ ನಾನು ತೆಗಿತೇನೆ. ಸೊ ಈಗ ಎಕ್ಸ್ ತೆಗಿತೇನೆ. ಇಲ್ಲಿ ಏನು ಉಳಿತದೆ? ಎಕ್ಸ್ ಪ್ಲಸ್ ಹದಿನಾಲ್ಕು, ಎಕ್ಸ್ ಪ್ಲಸ್ ಹದಿನಾಲ್ಕು. ಅದೇ ರೀತಿ ಇಲ್ಲಿ ಮೈನಸ್ ಕಾಮನ್ ತೆಗಿತೇನೆ, ಹದಿಮೂರು. ಹದಿಮೂರು ತೆಗೆದ್ರೆ ಇಲ್ಲಿ ನಮಗೆ ಎಕ್ಸ್ ಉಳಿತದೆ, ಮೈನಸ್ ಹದಿನಾಲ್ಕು ಪ್ಲಸ್ ಹದಿನಾಲ್ಕು. ಸೊ ನೋಡಿ, ಈಗ ಇಲ್ಲಿ ಏನು ಪದ ಬಂದಿದೆಯೋ ಇಲ್ಲಿ ಕೂಡ ನಮಗೆ ಅದೇ ಬಂದಿದೆ. ಆದ್ದರಿಂದ ನಾವು ಸರಿಯಾಗಿ ಮಾಡಿದ್ದೀವಿ ಅಂತ ಅರ್ಥ. ಎಕ್ಸ್ ಪ್ಲಸ್ ಫೋರ್ಟಿ, ಒಳಗಿನ ಪದ ಒಂದು ಬರ್ಕೊಂಡಿದ್ದೀನಿ, ಹೊರಗಿನ ಪದ ಎಕ್ಸ್ ಮೈನಸ್ ಹದಿಮೂರು is equal to ಇಲ್ಲಿ ಜೀರೋ ಹಾಕಬೇಕು, ಜೀರೋ. ಬಂದಿರುವಂತಹ ರೇಖಾತ್ಮಕ ಸಮೀಕರಣಗಳನ್ನು ಸೊನ್ನೆಗೆ ಸಮೀಕರಿಸಿ ಎಕ್ಸ್ ಪ್ಲಸ್ ಹದಿನಾಲ್ಕು is equal to zero or x plus ಹದಿಮೂರು is equal to zero. ಈಗ ಪ್ಲಸ್ ಹದಿನಾಲ್ಕು ಆಚೆ ಹೋದರೆ ಏನಾಗುತ್ತೆ? ಆ ಕಡೆಗೆ ಮೈನಸ್ ಹದಿನಾಲ್ಕು.
ಅಥವಾ ಮೈನಸ್ ಹದಿಮೂರು ಆ ಕಡೆ ಹೋದ್ರೆ ಏನಾಗುತ್ತೆ? ಪ್ಲಸ್ ಹದಿಮೂರು. ಸೊ ವಿದ್ಯಾರ್ಥಿಗಳೇ, ಹೀಗೆ ನಾವು ಎರಡು ಬೆಲೆಗಳನ್ನು, ಎಕ್ಸ್ ಬೆಲೆಗಳನ್ನು ಕಂಡುಹಿಡಿದಿದ್ದೀವಿ. ಇಲ್ಲಿ ನಮಗೆ ಎಕ್ಸ್ ಹದಿನಾಲ್ಕು ಆಗಿತ್ತಂದರೆ ಎಕ್ಸ್ ಪ್ಲಸ್ ಒಂದು ಏನಾಗಿರ್ತದೆ? ಹದಿನೈದು. ಮೈನಸ್ ಹದಿನಾಲ್ಕು ಆಗಿದ್ರೆ ಎಕ್ಸ್ ಪ್ಲಸ್ ಒಂದು ಏನಾಗಿರ್ತದೆ ನೋಡಿ. ಎಕ್ಸ್ ಮೈನಸ್ ಹದಿನಾಲ್ಕು ಆದರೆ ಎಕ್ಸ್ ಪ್ಲಸ್ ಒನ್ ಮೈನಸ್ ಹದಿನಾಲ್ಕು ಪ್ಲಸ್ ಒನ್, ಸೊ ಮೈನಸ್ ಹದಿಮೂರು ಆಗುತ್ತೆ. ಅದೇ ರೀತಿಯಲ್ಲಿ ಎಕ್ಸ್ ಹದಿಮೂರು ಆದರೆ ಎಕ್ಸ್ ಪ್ಲಸ್ ಒಂದು ಏನಾಗ್ತದೆ? ಹದಿಮೂರು ಪ್ಲಸ್ ಒಂದು ಹದಿನಾಲ್ಕು. ಸೊ ಹೀಗೆ ನಾವು ಎರಡು ಬೆಲೆಗಳನ್ನು ತೆಗೆದುಕೊಳ್ತೀವಿ. ಆದರೆ ನಮಗೆ ಹೇಳಿರ್ತಕ್ಕಂಥ ಧನ ಅಂತ ಹೇಳಿದರೆ, ಧನ ಅಂತಂದರೆ positive numbers. So positive numbers ಯಾವಿದಾವೆ? X is equal to ಹದಿಮೂರು, ಇನ್ನೂ ಒಂದು ಯಾವುದಿದೆ? X plus one is equal to ಹದಿನಾಲ್ಕು. ಸೊ ಇದನ್ನು ನಾವು ಪರಿಗಣಿಸ್ತೇವೆ. ನೆಗೆಟಿವ್ ನಂಬರ್ಸನ್ನು ನಾವೇನು ಮಾಡ್ತೀವಿ? ತಿರಸ್ಕರಿಸ್ತೇವೆ. ಹೀಗೆ ವಿದ್ಯಾರ್ಥಿಗಳೇ, ಕೊಟ್ಟಿರುವಂಥ ಪ್ರಶ್ನೆಯನ್ನು ನಾವು ನಿಧಾನವಾಗಿ ಆಲೋಚನೆ ಮಾಡಿ ಆ ಒಂದು ಸೂತ್ರದ ಮೂಲಕ ಅಥವಾ ಈಕ್ವೇಷನ್ ಪ್ರಕಾರ ನಾವು ಬಿಡಿಸ್ಕೊಂತ ಹೋದಂಗೆಲ್ಲ ನಮಗೆ ಕೊನೆಯದಾಗಿ ಎಕ್ಸ್ ಬೆಲೆಗಳು ಸಿಗ್ತವೆ. ನಾವು ತಾಳೆ ನೋಡೋದಾದರೆ ಈ ರೀತಿಯಲ್ಲಿ ಹದಿಮೂರು ಒಂದು ಹದಿನಾಲ್ಕು ಉಂಟಾಗ್ತದೆ. ಸೊ ಆಜು ಬಾಜು ಒಂದಾದ ನಂತರ ಎಕ್ಸ್ ಹದಿಮೂರು ಆದರೆ ನೆಕ್ಸ್ಟ್ ಡಿಜಿಟ್ ಏನಾಗಿದೆ? ಹದಿನಾಲ್ಕು. ನಾನು ಹೇಳಿದೆ ಸ್ಟಾರ್ಟಿಂಗಲ್ಲಿ ಪಕ್ಕ ಪಕ್ಕದಲ್ಲಿರುವಂತಹ ಸಂಖ್ಯೆಗಳು ಅಥವಾ ಒಂದಾದ ಮೇಲೆ ಒಂದು ಆಜು ಬಾಜು ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ. ವಿದ್ಯಾರ್ಥಿಗಳೇ ಬನ್ನಿ, ಇನ್ನು ಯಾರಾದರೂ ಹೊಸದಾಗಿ ನನ್ನ ಚಾನಲ್ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ಎಲ್ಲರೂ ನನಗೆ ಸಹಕರಿಸಿದ್ರಿ, ಮುಂದೆನೂ ಕೂಡ ನನಗೆ ಸಹಕರಿಸ್ರಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಬೇಕು. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಾನು ಮಾಡಬೇಕಾಗಿ ಪ್ರಯತ್ನ ಮಾಡ್ತೀನಿ. ಇದರಿಂದ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಅನುಕೂಲವಾಗ್ತದೆ ಅಂತ ನಾನು ಭಾವಿಸಿದ್ದೀನಿ. ಎಲ್ಲರೂ ಕೂಡ ನನ್ನ ವಿಡಿಯೋಗಳನ್ನು ನೋಡಿದಾಗ ನಿಮಗೆ ಸುಲಭವಾಗಿ ಆ ಒಂದು ಪ್ರಶ್ನೆಗೆ ಉತ್ತರ ಸಿಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನೀವು ಹೆಚ್ಚು ಹೆಚ್ಚು ಸಪೋರ್ಟು, ಶೇರು, ಲೈಕು ಅಥವಾ ಸಬ್ಸ್ಕ್ರೈಬ್ ಮಾಡ್ತಿರೋ ನಾನು ಅಷ್ಟು ಅದಕ್ಕಿಂತ ಎರಡು ಪಟ್ಟಾಗಿ ನಾನು ವಿಡಿಯೋಗಳನ್ನು ಮಾಡಲಿಕ್ಕೆ ಇಚ್ಛೆಪಡ್ತೀನಿ ಅಂತ ಹೇಳ್ತಾ, ಇಲ್ಲಿವರೆಗೂ ಸಹಕರಿಸಿದ್ರಿ. ಈಗ ಏಳ್ನೂರು ಕ್ರಾಸ್ ದಾಟಿದೆ ಸಬ್ಸ್ಕ್ರೈಬರ್ಸ್. ಈಗ ಎಂಟುನೂರು ಮತ್ತು ಸಾವಿರ ಗಡಿಯಲ್ಲಿ ದಾಟಬೇಕಾಗಿ ತಮ್ಮಲ್ಲಿ ಎಲ್ಲ ಸಬ್ಸ್ಕ್ರೈಬರ್ಗಳಲ್ಲಿ ನಾನು ಕೋರ್ತೇನೆ. ಇನ್ನು ಹೆಚ್ಚು ವಿಡಿಯೋಗಳನ್ನು ನಾನು ಮಾಡಬೇಕಂದ್ರೆ ನಿಮ್ಮ ಒಂದು ಸಹಕಾರ, ಸಪೋರ್ಟ್, ಆಶೀರ್ವಾದ ಎಲ್ಲವೂ ಕೂಡ ನನ್ನ ಮೇಲೆ ಇರಬೇಕಂತೇಳಿ ಆಶಿಸ್ತಿದ್ದೇನೆ. ಮತ್ತು ತಮಗೆ ಏನಾದರೂ ಸಮಸ್ಯೆ, ಗಣಿತದ ಪಠ್ಯಪುಸ್ತಕದಲ್ಲಿನ ಸಮಸ್ಯೆ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.